ಹಾಯ್ ಫ್ರೆಂಡ್ಸ್, ನಾವ್ ಇವತ್ತು ಎಲ್ಲಿದ್ದೀವಿ ಗೊತ್ತಾ? ಹೊಸದುರ್ಗ ಎಂಟ್ರೆನ್ಸ್ ಅಲ್ಲೇನೆ ಇರೋ ಅಂತ ಒಂದು ರೆಸ್ಟೋರೆಂಟ್ ಅಲ್ಲಿ ಇದೀವಿ. Family restaurant, Brundavana family restaurant. Veg, non veg ಎಲ್ಲ ಸಿಗುತ್ತೆ. ಟ್ರೈ ಮಾಡಿದ್ದೀನಿ ನಾನು ಒಂದ್ಸರಿ, ತುಂಬ ಚೆನ್ನಾಗಿದೆ ಫುಡ್ಡು. ಮತ್ತು ಇನ್ನೊಂದು ಹೇಳ್ಬೇಕು ಅಂತಂದ್ರೆ ಇಲ್ಲಿ ಫ್ರೆಶ್ ಏರ್ಗೆ ಸಂಬಂಧಪಟ್ಟಂಗೆ ಹೇಳ್ಬೇಕಂದ್ರೆ ತುಂಬ ಒಳಗಡೆ ಚೆನ್ನಾಗಿ ಮಾಡಿದ್ದಾರೆ. ಚೆನ್ನಾಗಿದೆ, ಫುಡ್ಸ್ ಎಲ್ಲ ಚೆನ್ನಾಗಿದೆ. ನಾನು ಫಸ್ಟ್ ಟೈಮು ಇಲ್ಲಿ ಫ್ಯಾಮಿಲಿ ಒಟ್ಟಿಗೆ ಬಂದಿದ್ದೀನಿ. ಓಕೆ, ನೋಡೋಣ. ನಾನು ನೀವು ಹೋಟೆಲ್ಲು ಮತ್ತು ಹೋಟೆಲ್ ಫುಡ್ ಬಗ್ಗೆ ನಾನು ನಿಮಗೆ ಹೇಳ್ತೀನಿ. ಡೆಕೋರೇಷನ್ನು ಹೊರಗಡೆಯಿಂದ ತುಂಬ ಚೆನ್ನಾಗಿ ಮಾಡಿದ್ದಾರೆ, ನೋಡೋಕ್ಕೆಲ್ಲ ತುಂಬ ಚೆನ್ನಾಗಿದೆ. ಮತ್ತು ಟ್ರೀ, ಹೋಟೆಲ್ ಒಳಗಡೆ ಮರಗಳು ಬೆಳೆಸಿದ್ದಾರೆ. ಅಂದರೆ ಒಂದು ಒಳ್ಳೆ ಹೇರ್ ನಿಮಗೆ ಒಂದು ಫ್ರೆಶ್ ಆಗಿರುತ್ತೆ ಇಲ್ಲಿ ಬಂದರೆ. ನಿಮಗೆ ಹೊಸದುರ್ಗದ್ದು ಎಂಟ್ರೆನ್ಸ್ ಅಲ್ಲೇ ಇದೆ ಇದು, ಬೃಂದಾವನ ಫ್ಯಾಮಿಲಿ ರೆಸ್ಟೋರೆಂಟ್ ಅಂತೇಳಿ. ನೀವು ಇಲ್ಲಿ ವಿಸಿಟ್ ಮಾಡ್ಬೋದು. ನಿಮಗೆ ಈ ಕಡೆಯಿಂದ ಯಾವ ರೋಡ್ ಅಂತ ನನಗೊಂದು, ಈ ಕಡೆಯಿಂದ ಯಾವ ರೋಡ್ ಇದು? ತರೀಕೆರೆ ರೋಡಾ? ನೋಡಿ, ತರೀಕೆರೆ ರೋಡ್ ಅಂತೆ ನೋಡಿ, ತರೀಕೆರೆ ರೋಡ್ ಇದು. ಇಲ್ಲಿ ನಿಮಗೆ ಫಸ್ಟ್ ಎಲ್ಲ ಸಿಗುತ್ತೆ. ಅಂದ್ರೆ ನಿಮಗೆ ರೆಸ್ಟೋರೆಂಟ್ ಅಂತ ಬಂದ್ರೆ ಇಲ್ಲಿ ಫಸ್ಟ್ ಸಿಗೋ ಅಂತದೇ ಬೃಂದಾವನ ಫ್ಯಾಮಿಲಿ ರೆಸ್ಟೋರೆಂಟು. ಬನ್ನಿ, ಇದ್ರೊಳಗಡೆ ಹೇಗಿದೆ ಅಂತ ತೋರಿಸ್ತೀನಿ. ಇಲ್ಲಿ ನೋಡ್ಬೋದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತೇಳಿ. ಡಿಸೈನು ಮತ್ತೆ ಆ ಲೈಟಿಂಗ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಮತ್ತೆ ನಿಮಗೆ ಕಾರ್ ಪಾರ್ಕಿಂಗ್ ಇದೆ ಇಲ್ಲಿ. ನಿಮಗೆ ಕಾರ್ ಪಾರ್ಕಿಂಗಿಗೆಲ್ಲ ತುಂಬಾ ಕಷ್ಟ ಇಲ್ಲ ನಿಮಗೆ. ನೀವು ಇಲ್ಲಿ ನೋಡ್ಬೋದು, ನಿಮ್ಗೆ ಇಲ್ಲೊಂದು 10 to 20 ಕಾರ್ನ ನೀವು ಇಲ್ಲಿ ಪ್ಲೇಸ್ ಮಾಡ್ಬೋದು, ಅಷ್ಟು ಪ್ಲೇಸ್ ಇದೆ ಇಲ್ಲಿ. ಆಮೇಲೆ ನಿಮಗೆ ವೆಯ್ಟ್ ಮಾಡೋ ಅಂತ ಒಂದು ಪ್ರಮೇಯನೇ ಇಲ್ಲ ಇಲ್ಲಿ. ಯಾಕೆ ಅಂತಂದ್ರೆ ಇಲ್ಲಿ ನಿಮಗೆ ಹೊರಗಡೆನೂ ಕೂಡ ನಿಮಗೆ ಕೂರಕ್ಕೆ ನಿಮಗೆ ತುಂಬಾ ವ್ಯವಸ್ಥೆ ಇದೆ. ನಿಮಗೆ ಎಷ್ಟು ಜನ ಬಂದ್ರು ಕೂಡ ಫ್ಯಾಮಿಲಿ ಹಾಲ್ ಇದೆ. ನಿಮಗೆ ಫ್ಯಾಮಿಲಿ ಹಾಲ್ ಬಂದ್ಬಿಟ್ಟು ಒಂದು ಸರಿಗೆ ಮಿನಿಮಮ್ ಅಂತಂದ್ರು 30 to 35 peoples ಬಂದು ಒಂದೇ ಸರಿಗೆ ಇಲ್ಲಿ ಊಟ ಮಾಡೋ ಅಂತ ಒಂದು ಸ್ಥಳ ಇದೆ. ನಾನು ನಿಮಗೆ ತೋರಿಸ್ತೀನಿ ಬನ್ನಿ. ಇಲ್ಲಿ ನೋಡ್ಬೋದು ನೀವು, ಹಳ್ಳಿ ಸ್ಟೈಲ್ ಅಲ್ಲಿ ಅಂದ್ರೆ ವಿಲೇಜ್ ಸ್ಟೈಲ್ ಅಲ್ಲಿ ಅವ್ರು ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ ಅಂತ ನೋಡ್ಬೋದು ನೀವು. ಅಂದ್ರೆ ಇಲ್ಲಿ ಹೇಗಿದೆ ಅಂತಂದ್ರೆ ಇದು ರೆಸ್ಟೋರೆಂಟ್ ನ ತುಂಬಾ ಎಂತ ಹೇಳ್ತಾರಲ್ಲ, ಹೈಟೆಕ್ ಆಗಿ ಮಾಡ್ದಂಗೆ ಒಂದು ನಾರ್ಮಲ್ ಆಗಿ ಒಂದು ನಾರ್ಮಲ್ ಪೀಪಲ್ಸ್ ಕೂಡ ಬಂದು ಊಟ ಮಾಡ್ಬೋದು, ಆ ರೀತಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನಾನು ನಿಮ್ಗೆ ಒಳಗಡೆ ತೋರಿಸ್ತೀನಿ. ಇಲ್ಲಿ ನೋಡಿ, ಇಲ್ಲಿ ಹೇಗಿದೆ ಅಂತೇಳಿ ನೋಡಿ. ರೆಸ್ಟೋರೆಂಟ್ ಒಳಗಡೆ ಫುಲ್ಲು ಅಂದ್ರೆ ಗಿಡಗಳು ಆಯ್ತಾ ಎಲ್ಲ ಹಾಕಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಇಲ್ಲಿ ಗಣೇಶ ವಿಗ್ರಹ ಬೇರೆ ಇದೆ ಆಯ್ತಾ, ತುಂಬಾ ಚೆನ್ನಾಗಿ.
ಹಿಂಗೆ ಹೋಗ್ಬರ್ರಿ ಮೇಡಮ್.
ಅಂದ್ರೆ ಒಂದು ಇಲ್ಲಿ ಒಂದು ವಾತಾವರಣ ಬಂದ್ಬಿಟ್ಟು ನಿಮಗೆ ತುಂಬಾ ಚೆನ್ನಾಗಿದೆ. ಇಲ್ಲಿ ಬಂದು ಊಟ ಮಾಡೋರಿಗೆ ಒಂಥರ ಒಂದು ಒಳ್ಳೆ ಫೀಲ್ ಇದೆ. ನೀವು ನೋಡ್ಬೋದು, ಓಪನ್ ಆಗಿದೆ ಇದು ಆಯ್ತಾ, ಗಾಳಿ ತುಂಬಾ ಚೆನ್ನಾಗಿ ಬರುತ್ತೆ ಒಳಗಡೆ. ನೋಡಿ ಇದೆಲ್ಲ ನೋಡಿ, ನಿಮಗೆ 4 ಮೆಂಬರ್ 4 ಮೆಂಬರ್ ತರ ಹೊರಗಡೆ ನಿಮಗೆ ಅಂದ್ರೆ ಯಾರು ಬಂದ್ರು ಕೂತ್ಕೊಂಡು ಊಟ ಮಾಡೋ ರೀತಿ ಇಲ್ಲೂ ಇದೆ. ಆಮೇಲೆ ಇಲ್ಲಿ ಒಳಗಡೆ ಬಂದ್ರೆ ನಿಮಗೆ ಫ್ಯಾಮಿಲಿ ಕೂತ್ ಊಟ ಮಾಡೋ ರೀತಿ ನಿಮಗೆ 35-40 ಮೆಂಬರ್ಸ್ ಒಟ್ಟಿಗೆ ಊಟ ಮಾಡೋ ರೀತಿ ನಿಮಗೆ ಇಲ್ಲಿ ನಿಮಗೆ ಫ್ಯಾಮಿಲಿ ಅಂದರೆ ಊಟಕ್ಕೆ, ಅಂದರೆ ಒಂದು ಫ್ಯಾಮಿಲಿ ನೀವೇನೇ ಒಂದು ಫಂಕ್ಷನ್ ಕೂಡ ಇಲ್ಲಿ ಮಾಡ್ಬೋದು. ಅಂದರೆ ಬರ್ತ್ಡೇಸ್ ಇರ್ಬೋದು, ಚಿಕ್ಕ ಪುಟ್ಟ ಪಾರ್ಟೀಸು ಅದೆಲ್ಲ ಮಾಡ್ಕೋಬೋದು. ಆ ರೀತಿ ಒಂದು ಫ್ಯಾಮಿಲಿಯ ಹಾಲ್ ಇದೆ. ಊಟಕ್ಕೂ ಅಷ್ಟೇನೆ ನಿಮ್ಗೆ ಇಲ್ಲಿ ಸರ್ವಿಸ್ ಬಂದ್ಬಿಟ್ಟು ತುಂಬ ಬೇಗ, ಅಂದರೆ 20 ಮಿನಿಟ್ಸಲ್ಲಿ ಇಲ್ಲಿ ಸರ್ವಿಸ್ ನಿಮಗೆ ಕೊಡ್ತಾರೆ. ಮತ್ತೆ ನಿಮ್ಗೆ ಏನಾದರೂ ನೀವು ಆ ಕ್ಷಣಕ್ಕೆ ಆರ್ಡ್ರ್ ಮಾಡಿದರೆ ನಿಮಗೆ ಪ್ರಿಪೇರ್ ಮಾಡಿ ಕೊಡ್ತಾರೆ. ನ್ಯೂ ಡಿಶ್ ಏನಾದರೂ ನೀವು ಕೇಳಿದ್ರೆ ಪ್ರಿಪೇರ್ ಮಾಡಿಕೊಡ್ತಾರೆ. ಇಲ್ಲಿ ಫಿಶ್ ಕೂಡ ಸಿಗುತ್ತೆ ನಿಮಗೆ. ಎಲ್ಲ ವೆರೈಟಿಯ ಫಿಶ್ಶು, ಮಟನ್ನು, ಆಮೇಲೆ ಚಿಕನ್ ವೆರೈಟೀಸ್ ಎಷ್ಟಿದೆ ಅಷ್ಟು ಸಿಗುತ್ತೆ. ಅದಾದ ನಂತರ ನಿಮಗೆ ವೆಜಿಟೇರಿಯನ್ ಆಗಿದ್ದರೆ ನಿಮಗೆ ಮಶ್ರೂಮ್, ಆಮೇಲೆ ಪನ್ನೀರು, ಇದ್ರದ್ದು ನಿಮಗೆ ಫುಡ್ಸ್ ಕೂಡ ಇಲ್ಲಿ ಸಿಗುತ್ತೆ ನಿಮಗೆ. ನಾನು ಇಲ್ಲಿ ನೋಡ್ತೀನಿ, ಇಲ್ಲಿ ಆಫರ್ ಕೂಡ ಇದೆ ನಿಮಗೆ. ನೋಡಿ, ಇಲ್ಲಿ ನಿಮಗೆ ಮಟನ್ ಊಟ ಕೂಡ 349ಗೆ ಒಂದು ಮಟನ್ ಫುಲ್ ಮೀಲ್ಸ್ ನಿಮಗೆ ಮಟನ್ ಊಟ ಕೂಡ ಇದೆ. ಹಾಗೆ 299ಗೆ ಇಲ್ಲಿ ಚಿಕನ್ ಊಟ ಕೂಡ ಸಿಗುತ್ತೆ ನಿಮಗೆ. ಇಲ್ಲಿ ನೀವು ಒಂದ್ಸರಿ ಬಂದು ಟ್ರೈ ಮಾಡ್ಬೋದು. ಆಮೇಲೆ ನಿಮಗೆ ಇಲ್ಲಿ ಮುದ್ದೆ ಊಟ, ಚಪಾತಿ ಊಟ, ರೋಟಿ ಊಟ, ಹೀಗೆ ಎಲ್ಲ ಥರದ ಊಟನೂ ನಿಮಗೆ ಸಿಗುತ್ತೆ. ನಿಮ್ಗೆ ಇಲ್ಲಿ ಗಾರ್ಡನಿಂಗ್ ನೋಡ್ಬೋದು ನೀವು. ಒಳಗಡೆ ಎಷ್ಟು ಚೆನ್ನಾಗಿ ಗಾರ್ಡನಿಂಗ್ ಮಾಡಿದ್ದಾರೆ ಅಂದ್ರೆ ನಿಮ್ಗೆ ವೆಯ್ಟ್ ಮಾಡೋ ಅಂತ ಇದೇನೇ ಇಲ್ಲ ನಿಮಗೆ. ತುಂಬಾ ಚೆನ್ನಾಗಿ ಇಲ್ಲಿ ಟೈಮ್ ಪಾಸ್ ಮಾಡೋಕ್ಕೂ ಚೆನ್ನಾಗಿದೆ. ಮಕ್ಳುಗಳು ಬಂದರೂ ಕೂಡ ಇಲ್ಲಿ ಆಟ ಆಡೋದಕ್ಕೆ ಎಲ್ಲದಕ್ಕೂ ಜಾಗ ಚೆನ್ನಾಗಿದೆ. ಆಮೇಲೆ ಎಷ್ಟೇ ಫ್ಯಾಮಿಲಿಗಳು ಬಂದ್ರೂ ಕೂಡ ನೋಡಿ, ನಿಮಗೆ ಚಿಕ್ಕ ಚಿಕ್ಕಾಗಿ ಸಪ್ರೇಟ್ ಆಗಿ, ಅಂದ್ರೆ ಯಾವುದೇ ಡಿಸ್ಟರ್ಬೆನ್ಸ್ ಇಲ್ಲದೆ ಹಿಂಗೆ ರೂಮ್ಗಳು ಮಾಡಿದ್ದಾರೆ. ನೀವು ನೋಡ್ಬೋದು, ಒಂದು 5 ಮೆಂಬರ್ 6 ಮೆಂಬರ್ ಕೂರೋ ರೀತಿ ನೋಡಿ ಇಲ್ಲಿ ರೂಮ್ಸ್ ಮಾಡಿದ್ದಾರೆ. ಆಯ್ತಾ, ಅಲ್ಲಿ ಆರಾಮಾಗಿ ಕೂತು ಊಟ ಮಾಡ್ಬೋದು. ನೋಡಿ, ನೀವು ಇಲ್ಲಿ ಬಂದ್ರೆ ನೋಡಿ, ಇದು ಒಂದು ದೊಡ್ಡ ಫ್ಯಾಮಿಲಿ. ಅಂದ್ರೆ ನೋಡಿ ಎಷ್ಟು ಜನ ಕೂತು ಊಟ ಮಾಡ್ಬೋದು ಅಂದ್ರೆ ಆಲ್ಮೋಸ್ಟ್ ಒಂದು 35 to 40 members ಒಂದು ಟೈಮಲ್ಲಿ ಒಂದು ಫ್ಯಾಮಿಲಿ ಬಂದು ಒಂದು ಬರ್ತ್ಡೇ ಸೆಲೆಬ್ರೇಷನ್ ಮಾಡ್ಬೋದು. ಏನೋ ಒಂದು ಚಿಕ್ಕ ಪುಟ್ಟ ಪಾರ್ಟಿಗಳನ್ನ ನೀವು ಇಲ್ಲಿ ಸೆಲೆಬ್ರೇಷನ್ ಮಾಡ್ಬೋದು. ತುಂಬಾ ಚೆನ್ನಾಗಿದೆ ನೋಡ್ಲಿಕ್ಕೆ. ಮತ್ತೆ ಅಷ್ಟೇ ನೀಟಾಗೂ ಮೇಂಟೈನ್ ಮಾಡಿದ್ದಾರೆ. ತುಂಬಾ ಹೈಟೆಕ್ ಅಲ್ದೇನೆ ಒಬ್ಬ ಸಾಧಾರಣ ಮನುಷ್ಯರು ಕೂಡ ಬಂದು ಇಲ್ಲಿ ಊಟ ಮಾಡ್ಬೋದು. ಆ ರೀತಿ ತುಂಬಾ ನೀಟಾಗಿ ಮಾಡಿದ್ದಾರೆ. ನೋಡಿ, ಇಷ್ಟೆಲ್ಲ ನಿಮಗೆ ನೀಟಾಗಿ ಮಾಡಿದ್ದಾರೆ. ನಾನು ಫುಡ್ ಹೇಗಿದೆ ಅಂತ ಹೇಳ್ಬಿಟ್ಟು ಫುಡ್ ತಿಂದು ನಾನು ನಿಮಗೆ, ಆಯ್ತಾ, ಫುಡ್ ಬಗ್ಗೆ ನಾನು ಆಮೇಲೆ ನಿಮಗೆ ರಿವ್ಯೂ ಮಾಡ್ತೀನಿ. ವೆಯ್ಟ್ ಮಾಡ್ತೀನಿ. ಇಲ್ಲಿ ನೋಡಿ, ಕಿಚನ್ ಕೂಡ ನೋಡಿ, ಇಲ್ಲಿ ಓಪನ್ ಕಿಚನ್ ಇದೆ. ಯಾರು ಬೇಕಾದ್ರೂ ಎಂಟ್ರಿ ಆಗಿ ಕಿಚನ್ ಅಲ್ಲಿ ಏನ್ ಮಾಡ್ತಿದ್ದಾರೆ ಅಂತ ನೋಡ್ಬೋದು. ಯಾಕೆಂದ್ರೆ ಅವ್ರು ಓಪನ್ ಕಿಚನ್ ಇಟ್ಟಿದ್ದಾರೆ. ಯಾಕೆ ಅಂತಂದ್ರೆ ಕಸ್ಟಮರ್ಸ್ ಬಂದವರು ವಿಸಿಟ್ ಮಾಡ್ಲಿ, ನೋಡ್ಲಿ, ಎಷ್ಟು ಹೈಜೆನಿಕ್ ಆಗಿ ನೀಟ್ನೆಸ್ ಆಗಿ ಮಾಡ್ತಾರೆ ಅನ್ನೋದಕ್ಕೋಸ್ಕರವಾಗಿ. ನೀವು ಇಲ್ಲಿ ಯಾರೇ ಕಸ್ಟಮರ್ ಬಂದ್ರು ಕೂಡ ಒಂದ್ಸರಿ ವಿಸಿಟ್ ಮಾಡಿ ನೋಡ್ಬೋದು. ನಾನು ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಈ ರೆಸ್ಟೋರೆಂಟ್ ಬಂದ್ಬಿಟ್ಟು ನಿಮಗೆ ತುಂಬಾ ಆಡಂಬರವಾಗಿಲ್ಲ ಅಂದ್ರೂ ಕೂಡ ತುಂಬಾ ಚೆನ್ನಾಗಿ ಸ್ವಚ್ಛವಾಗಿ ಇರೋದ್ರಲ್ಲೇನೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಯಾಕೆ ಅಂತಂದ್ರೆ ಹೋಟೆಲ್ ರಿಚ್ ಆಗಿರೋದು ಮುಖ್ಯ ಅಲ್ಲ, ಫುಡ್ ರಿಚ್ ಆಗಿರೋದು ಮುಖ್ಯ. ಅದನ್ನ ನಾನು ತುಂಬಾ ಬಿಲೀವ್ ಮಾಡ್ತೀನಿ. ಯಾಕೆಂದ್ರೆ ಫುಡ್ is important. ನಾನು ನಿಮಗೆ ಕಿಚನ್ ಕೂಡ ತೋರಿಸ್ತೀನಿ, ಬನ್ನಿ.
ಇಲ್ಲಿ ನೋಡಿ, ನೀವು ಕಿಚನ್ ನೋಡ್ಬೋದು. ನೋಡಿ, ಅವಾಗವಾಗೇನೆ ನಿಮಗೆ ರೆಡಿ ಮಾಡಿಬಿಟ್ಟು ನಿಮಗೆ ಫುಡ್ಡನ್ನು ಮಾಡ್ಕೊಡ್ತಾರೆ. ನೋಡಿ, ನೀವು ನೋಡ್ತಾ ಇರ್ಬೋದು, ಅವಾಗವಾಗೇನೆ ಫುಡ್ಡನ್ನು ರೆಡಿ ಮಾಡಿಬಿಟ್ಟು ಮಾಡ್ಕೊಡ್ತಾರೆ. ಇಲ್ಲಿ 2 to 3 ಆಯ್ತಾ ಭಟ್ರುಗಳಿದ್ದಾರೆ ಇಲ್ಲಿ. ಅವ್ರು ಅವಾಗೇನೆ ಅವಾಗೇನೆ ರೆಡಿ ಮಾಡಿ ಕೊಡ್ತಾರೆ. ಈಗ ಕಿಚನ್ ನೀವು ನೋಡ್ಬೋದು, ಫ್ಲೋರ್ ಎಲ್ಲ ತುಂಬಾ ನೀಟಾಗಿ ಇಟ್ಕೊಂಡಿದ್ದಾರೆ. ಅಂದ್ರೆ ಅವಾಗ ಅವಾಗೇನೆ ರೆಡಿ ಮಾಡಿ ಕೊಡ್ತಾರೆ. ನೀವೇನ್ ಫುಡ್ ಆರ್ಡರ್ ಮಾಡ್ತೀರಾ ಅವಾಗ ಅವಾಗೆ ರೆಡಿ ಮಾಡಿ ಕೊಡ್ತಾರೆ. ನೀವು ಅನ್ಕೋಬಹುದು ಆಯ್ತಾ, ಹೈಟೆಕ್ ರೆಸ್ಟೋರೆಂಟಿಗೂ ನಾರ್ಮಲ್ ರೆಸ್ಟೋರೆಂಟಿಗೂ ಏನು ವ್ಯತ್ಯಾಸ ಅಂತೇಳಿ. ಹೈಟೆಕ್ ರೆಸ್ಟೋರೆಂಟ್ ಒಳಗಡೆ ನಮಗೆ ಒಳಗಡೆ ಹೋಗಕ್ ಬಿಡಲ್ಲ. ಇಲ್ಲಿ ನಮಗೆ ಲೋಕಲ್ ಇರೋಂಥ ರೆಸ್ಟೋರೆಂಟ್ ಒಳಗೆ ನಾವು ಒಳಗಡೆ ಎಲ್ಲ ಬಂದು ನೋಡ್ಕೋಬಹುದು. ಯಾಕೆಂತಂದ್ರೆ ಅವ್ರು ಯಾವುದೇ ಥರದ್ದು ಅಬ್ಜೆಕ್ಷನ್ ಮಾಡಲ್ಲ. ಫುಡ್ ಮಾತ್ರ ಸೂಪರ್ ಆಗಿರುತ್ತೆ ಆಯ್ತಾ. ನಾನು ನಿಮ್ಗೆ ಯಾಕೆ ತೋರಿಸ್ತಾ ಇದ್ದೀನಿ ಅಂದ್ರೆ ನಿಮಗೆ ಗೊತ್ತಾಗ್ಲಿ ಅನ್ನೋದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ. ನಾನು ಫುಡ್ಡನ್ನ ಟೇಸ್ಟ್ ಮಾಡಿ ನಾನು ನಿಮಗೆ ಹೇಳ್ತೀನಿ ಹೇಗಿದೆ. ನೋಡಿ, ಫುಡ್ಡು ಇದೆ ಎಲ್ಲ. ನಾನು ಒಂದೊಂದೇ ಟೇಸ್ಟ್ ಮಾಡಿ ನಿಮಗೆ ಹೇಗಿದೆ ಅಂತ ಹೇಳ್ತೀನಿ. ಫಸ್ಟು ನೋಡಿ, ಬಟರ್ ನಾನ್ ಇದೆ, ಇದನ್ನು ನಾನು ಟೇಸ್ಟ್ ಮಾಡ್ತೀನಿ. ಯಾವ್ದ್ರ ಜೊತೆ ಟೇಸ್ಟ್ ಮಾಡ್ತೀನಿ ಅಂದರೆ ನೋಡಿ, ಮಶ್ರೂಮ್ ಆಯಿತಾ ಕಡಾಯಿ ಅಂತೆ, ಇದ್ರ ಜೊತೆ ನಾನು ಟೇಸ್ಟ್ ಮಾಡ್ತೀನಿ, ನೋಡೋಣ ಹೇಗಿದೆ ಅಂತೇಳಿ. ನಾನು ಎಲ್ಲದೂ ಒಂದೊಂದು ಟೇಸ್ಟ್ ಮಾಡಿ ನಿಮಗೆ ಹೇಳ್ತೀನಿ ಹೇಗಿದೆ ಅಂತ. ನಿಮಗೆ ಮಶ್ರೂಮ್ ಕಡಾಯಿ ಏನಿದೆ ತುಂಬ ಸ್ಪೈಸಿಯಾಗಿ, ಗ್ರೇವಿ ಮಾತ್ರ ತುಂಬ ಚೆನ್ನಾಗಿದೆ. ಅದ್ರ ಜೊತೆಗೆ ನೋಡಿ, ಸ್ವೀಟ್ ಆ್ಯಂಡ್ ಸಾಲ್ಟ್ ಸೋಡಾ ಕೊಟ್ಟಿದ್ದಾರೆ. ಆಮೇಲೆ ನನ್ನ ಫೇವ್ರೇಟ್ ಏನು ಅನ್ನೋದನ್ನು ನಾನು ನಿಮಗೆ ಹೇಳ್ತೀನಿ. ನನ್ನ ಫೇವ್ರೇಟ್ ಏನು ಅನ್ನೋದು ನೋಡಿ, ಇದು ಮಟನ್ ಬೋಟಿ ಫ್ರೈ. ಇದು ನನ್ನ ಫೇವ್ರೇಟು. ಇದನ್ನು ಒಂದ್ಸರಿ ಟೇಸ್ಟ್ ಮಾಡಿ ನಾನು ನಿಮಗೆ ಹೇಳ್ತೀನಿ ಹೇಗಿದೆ ಅಂತೇಳಿ. ಯಾಕೆಂತಂದರೆ ಬೋಟಿ ಅನ್ನೋದು ಮನೇಲಿ ಮಾಡೋಕ್ಕೆ ಸ್ವಲ್ಪ ಕಷ್ಟ, ಯಾಕೆಂದರೆ ಕ್ಲೀನ್ ಮಾಡೋದಿಲ್ಲಲ್ಲ. ಹೇಗಿದೆ ಅಂತ ಹೇಳ್ತೀನಿ. ಚೆನ್ನಾಗಿದೆ, ಚೆನ್ನಾಗಿ ಕುಕ್ ಆಗಿದೆ ನೋಡಿ, ಬೋಟಿ ಕುಕ್ ಆಗಿದೆ, ಇಲ್ಲಿ ನೋಡ್ಬೋದು ನೀವು, ಚೆನ್ನಾಗಿ ಕುಕ್ ಆಗಿದೆ. ಮೇನ್ ಬೋಟಿಲಿ ಚೆನ್ನಾಗಿ ಕುಕ್ ಆಗೋದೇ ಮೇನು, ಚೆನ್ನಾಗಿ ಕುಕ್ ಆಗಿದೆ. ಓಕೆ ನೋಡಿ, ಇದು ಚೆನ್ನಾಗಿ ಕುಕ್ ಆಗಿದೆ ಚಿಕನ್ನು. ಏನು ಮನೆ ಇದು? ಚಿಕನ್ ಲಾಲಿಪಾಪು ಚೆನ್ನಾಗಿ ಕುಕ್ ಆಗಿದೆ ನೋಡಿ, ಚೆನ್ನಾಗಿ ಕುಕ್ ಆಗಿದೆ. ಆಮೇಲೆ ಬಿರಿಯಾನಿ, ಚಿಕನ್ ಬಿರಿಯಾನಿ. ಚಿಕನ್ ಬಿರಿಯಾನಿ ಟೇಸ್ಟ್ ಮಾಡ್ತೀನಿ. ಚೆನ್ನಾಗಿದೆ ಚಿಕನ್ ಬಿರಿಯಾನಿ. ಆಮೇಲೆ ಇದು ಬಂದ್ಬಿಟ್ಟು ಪನ್ನೀರ್, ಬಟರ್ ಪನ್ನೀರ್ ಇದು. ಏನಂದರೆ ಗ್ರೇವೀಸ್ ಬಂದು ತುಂಬ ಸ್ಪೈಸಿಯಾಗಿ ಚೆನ್ನಾಗಿದೆ. ಗ್ರೇವೀಸು ನಿಮಗೆ ಎಲ್ಲ ಗ್ರೇವಿ ತೊಗೊಂಡ್ರು ತುಂಬ ಚೆನ್ನಾಗಿದೆ ಗ್ರೇವೀಸು. ಇದು ಬಂದ್ಬಿಟ್ಟು ಚಿಕನ್, ಏನು ಮನೆ ಇದು? ಚಿಕನ್ ಗೀ ರೋಸ್ಟು. ಎಷ್ಟು ಸಾಫ್ಟಾಗಿದೆ ನೋಡಿ ಚಿಕನ್. ಚಿಕನ್ ಚೆನ್ನಾಗಿ ಕುಕ್ ಆಗಿದೆ. ಮೇನು ಏನು ಗೊತ್ತಾ, ಚಿಕನ್ ಡಿಶಲ್ಲಿ ಕುಕ್ ಆಗೋದೇ ಮೇನು. ಚೆನ್ನಾಗಿ ಕುಕ್ ಆಗಿದೆ. ಆಲ್ಮೋಸ್ಟ್ ನಾನೆಲ್ಲ ಟೇಸ್ಟ್ ಮಾಡಿದೆ. ನನ್ನ ಪ್ರಕಾರವಾಗಿ ಈ ಬಜೆಟಿಗೆ ನಿಮಗೆಲ್ಲ ಆಲ್ಮೋಸ್ಟ್ ಚಿಕನ್ ಐಟಮ್ಸು 160, 150, 170 ಅಂದರೆ 200 ಒಳಗಡೆನೇ ಇದೆ. ಈ ಬಜೆಟಿಗೆ ಒಳ್ಳೆ ಟೇಸ್ಟ್ ಇದೆ. ಓಕೆ, ನನ್ನ ಕಡೆಯಿಂದ ಓಕೆ, ಗುಡ್. ನಾನೀಗ ಬ್ಯಾಟಿಂಗ್ ಸ್ಟಾರ್ಟ್ ಮಾಡ್ತೀನಿ. ಓಕೆ, ಬಾಯ್ ಬಾಯ್. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೊಂದು ವಿಡಿಯೋ ಜೊತೆ, ಮತ್ತೊಂದು ನ್ಯೂ ಯುನಿಕ್ ವಿಡಿಯೋ ಜೊತೆ ಬರ್ತೀನಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಬಾಯ್ ಬಾಯ್. ನಾನೀಗ.